Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಬೋಧಿಸತ್ವಕ್ಕೆ ಶರಣಾಗತಿ. ಗೌತಮನನ್ನು ಬಿಟ್ಟು ದೂರ ಸರಿದ ಆ ಐವರು ಯುವ ಸನ್ಯಾಸಿಗಳು ಎಷ್ಟೋ ಕಾಲ ಧ್ಯಾನದಲ್ಲಿ ತೊಡಗಿದರು. ಅವರಿಂದ ಏನನ್ನೂ ಸಾಧಿಸಲು ಆಗಲಿಲ್ಲ. ಅಶಾಂತರಾಗಿ ಅಲೆಯುತ್ತಿದ್ದ ಅವರಿಗೆ ಗೌತಮ ಬುದ್ಧರ ದರ್ಶನವಾಗುತ್ತಲೇ ಆತನೆಡೆಗೆ ಧಾವಿಸಿದರು. ಬುದ್ಧರ ದೇಹವು ಅಲೌಕಿಕ ಕಾಂತಿಯಿಂದ ಬೆಳಗುತ್ತಿದ್ದಿತು. ಆಯಸ್ಕಾಂತೀಯ ಅಲೆಗಳು ಆತನ ಕಣ್ಣುಗಳಿಂದ ಪ್ರವಹಿಸುತ್ತಿರುವಂತೆ ಭಾಸವಾಯಿತು. ಐವರೂ ಬುದ್ಧರ ಪಾದಾಕ್ರಾಂತರಾಗಿ ತಮ್ಮನ್ನು ಕ್ಷಮಿಸಿ ಮಾರ್ಗದರ್ಶನ ಮಾಡಬೇಕೆಂದು ಬೇಡಿಕೊಂಡರು. ಬುದ್ಧರು ನಸುನಗುತ್ತಾ ತಮ್ಮ ಅಂಗೈಯನ್ನು ಎತ್ತಿ ಅವರನ್ನು ಆಶೀರ್ವದಿಸಿದರು. ಈ ಐವರೇ ಬುದ್ಧರ ಪ್ರಥಮ ಶಿಷ್ಯರು. ಬೋಧಿಸತ್ವವು ಅವರ ಮುಂದೆ ಪದಪುಂಜಗಳಾಗಿ ಪ್ರಕಾಶಿಸಿದವು. ದುರಾಸೆಯನ್ನು ನಿಗ್ರಹಿಸಿಕೊಳ್ಳಿರಿ, ಅದುವೇ ಎಲ್ಲ ಕೆಡುಕುಗಳಿಗೂ ಮೂಲ. ಮನುಕುಲವೊಂದೇ ಜಾತಿ ವರ್ಣಗಳಲ್ಲಿ ವಿಶ್ವಾಸವಿಡಬೇಡಿರಿ. ಕಟು ನುಡಿಗಳು ದೇಹದ ಮೇಲೆ ಬೀಳುವ ಹೊಡೆತಗಳಿಗಿಂತಲೂ ಯಾತನಾದಾಯಕವಾದವು. ಮೃದು ವಚನಗಳನ್ನಾಡಿ, ಎಲ್ಲರನ್ನೂ ಪ್ರೀತಿಸಿ. ಬುದ್ಧರ ಬಾಯಿಂದ ಈ ನುಡಿಗಳು ಸರಳವಾಗಿಯೂ ತಾರ್ಕಿಕವಾಗಿಯೂ ಇದ್ದವು. ಈ ಸರಳ ಸತ್ಯಗಳು ಅತ್ಯಂತ ಪರಿಣಾಮಕಾರಿಯಾದವು. ಕಾಲ ಸರಿದಂತೆ ಗೌತಮ ಬುದ್ಧರ ಆ ಬೋಧನೆಗಳು ಅತ್ಯಂತ ಜನಪ್ರಿಯವಾದವು. ಆತನ ಬೋಧಿಸತ್ವವು ನಿಖರವಾಗಿ ವಿವರಿಸಲ್ಪಟ್ಟಿದ್ದವು. ಅದರಲ್ಲಿ ಆಧ್ಯಾತ್ಮದ ವೈಭವೀಕರಣವೇನೂ ಇರಲಿಲ್ಲ. ಈ ಬೋಧನೆಗಳೇ ಬೌದ್ಧ ಧರ್ಮವಾಗಿ ರೂಪುಗೊಂಡಿತು. ಬುದ್ಧರ ಅನುಯಾಯಿಗಳು ಬೌದ್ಧ ಭಿಕ್ಷುಕಗಳಾದರು. ಅವರ ನಿವಾಸಗಳು ಬೌದ್ಧ ವಿಹಾರಗಳೆಂದು ಕರೆಯಲ್ಪಟ್ಟವು. ಬುದ್ಧರು ವರ್ಷದ 4 ತಿಂಗಳು ಒಂದೆಡೆ ನೆಲೆಸಿ ಬೋಧನೆಗಳನ್ನು ಮಾಡುತ್ತಿದ್ದರು. ಉಳಿದಂತೆ ಪರ್ಯಟನ ಮಾಡುತ್ತಾ ಬೋಧಿಸತ್ವದ ಪ್ರಚಾರ ಮಾಡಿ ಧರ್ಮ ದೀಕ್ಷೆ ಕೊಡುವುದರಲ್ಲಿ ಕಳೆಯುತ್ತಿದ್ದರು. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ ಇದು ಬೌದ್ಧ ಧರ್ಮಾನುಯಾಯಿಗಳ ಮೂಲ ಮಂತ್ರಗಳಾಗಿದ್ದವು. ಬುದ್ಧರ ಉಪದೇಶಗಳು ಅಹಿಂಸೆ, ಪ್ರೀತಿ ಮತ್ತು ಸೌಹಾರ್ದತೆಗಳಂಥ ಮೌಲ್ಯಗಳನ್ನು ಒಳಗೊಂಡಿದ್ದವು. Thank you friends, thank you for watching this video.